ನಮಸ್ತೆ ಪ್ರೀತಿ ವೀಕ್ಷಕರೇ, ಆರ್ಥಿಕ ಸ್ವಾವಲಂಬನೆ ಇದರಲ್ಲಿ ಬಜೆಟ್ ಅನ್ನೋದು ಬಹಳ ಮುಖ್ಯ. ಈ ಬಜೆಟಲ್ಲಿ ನೀವು ಎಕ್ಸ್ಪೆನ್ಸ್ ಕಟ್ ಮಾಡೋದು ಬಹಳ ಮುಖ್ಯ. ಖರ್ಚನ್ನು ಕಡಿತ ಮಾಡೋದು ಹೇಗೆ, ಉಳಿತಾಯ ಮಾಡೋದು ಹೇಗೆ, ಇಂತಹ ಆರ್ಥಿಕ ಯೋಜನೆಯ ಮೂಲಭೂತ ವಿಷಯಗಳನ್ನು ತಿಳಿದುಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಮಾಹಿತಿಗಳನ್ನ ಈ ನನ್ನ ವಾಹಿನಿಯಲ್ಲಿ ನೀಡ್ತೀನಿ. ಇದರ ಉಪಯೋಗವನ್ನ ತೆಗೆದುಕೊಳ್ಳಿ, ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇರ್ತೀರಾ, ಮೇಡಮ್ ದುಡ್ಡು ಮಾಡೋದು ಹೇಗೆ ಹೇಳಿ, ದುಡ್ಡಿನ ಬಗ್ಗೆ ಹೇಳಿ, ಎಷ್ಟು ಮಾಡಿದ್ರೂ ಖರ್ಚು ನಿಲ್ತಾನೆ ಇಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಕೇಳ್ತಾ ಇರ್ತಾರೆ. ಸೊ ಅವರಿಗೆಲ್ಲ ನಾನು ಹೇಳೋದು ಇವತ್ತಿನ ಸಂಚಿಕೆ ಬಹಳ ಮುಖ್ಯವಾಗಿರುತ್ತೆ, ಆದ್ರಿಂದ ಪೂರ್ತಿಯಾಗಿ ನೋಡಿ. ಮೊಟ್ಟ ಮೊದಲನೇದಾಗಿ ತುಂಬ ಜನರಿಗೆ ದುಡಿಯೋದು ಗೊತ್ತಿದೆ, ಆದರೆ ಅದನ್ನು ಹೇಗೆ ಯಾವ ರೀತಿ ಖರ್ಚು ಮಾಡಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಸೊ ಇದರಿಂದಾಗಿ ಆರ್ಥಿಕ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗುತ್ತೆ. ಎಷ್ಟು ದುಡಿದ್ರೂ ಸಾಕು ಅಂತ ಆಗೋದೇ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಇಂಥ ಸಂದರ್ಭದಲ್ಲಿ ಫಸ್ಟ್ದಾಗಿ ನಿಮ್ಮ ಅವಶ್ಯಕತೆಗಳು, ಆಸೆಗಳು ಮತ್ತು ಹೂಡಿಕೆಗಳು, ಇದ್ರ ಬಗ್ಗೆ ನೀವು ತಿಳ್ಕೊಬೇಕಾಗತ್ತೆ. ವೈಯಕ್ತಿಕ ಅವಶ್ಯಕತೆ, ಊಟ, ಬಟ್ಟೆ, ನಿದ್ದೆ, ವಸತಿ ಅಲ್ವಾ? ಊಟ, ಬಟ್ಟೆ, ವಸತಿಗೋಸ್ಕರ ನೀವು ಎಷ್ಟು ಖರ್ಚು ಮಾಡ್ತೀರಾ ಅದು ಅವಶ್ಯಕತೆ. ಒಳ್ಳೆಯ ಆಹಾರಕ್ಕಾಗಿ, ಒಳ್ಳೆಯ ಬಟ್ಟೆಗಾಗಿ, ಹಾಗೆ ನಿಮ್ಮ ಮನೆ ರೆಂಟ್ ಇರಲಿ ಅಥವಾ ಲೀಸ್ ಇರಲಿ ಅಥವಾ ಸ್ವಂತ ಮನೆ ಇರಲಿ, ಆದರೆ ಇ ಎಮ್ ಐ ಕಟ್ಟೋದಿರಲಿ. ಸೊ ಈ ಒಂದು ಬೇಸಿಕ್ ನೀಡ್ಸ್ನ ನಾವೇನಂತೀವಿ, ನೀಡ್ಸ್, ಅವಶ್ಯಕತೆಗಳು ಅಂತ. ಇದ್ರ ನಂತರ ವಾಂಟ್ಸ್ ಅಂತ ಬರುತ್ತೆ. ಈ ವಾಂಟ್ಸಲ್ಲಿ ತಿಂಗಳ ತಿಂಗಳ ಒಂದು ಟ್ರಿಪ್ಪಿಗೆ ಹೋಗಬೇಕು, ಆಮೇಲೆ ಸಿನಿಮಾಕ್ಕೆ ಹೋಗಬೇಕು, ಹತ್ತಿಪ್ಪತ್ತು ಓ ಟಿ ಟಿಗಳ ಸಬ್ಸ್ಕ್ರಿಪ್ಷನ್ ಮಾಡಿಟ್ಕೊಬೇಕು, ಆಮೇಲೆ ಕಾರಲ್ಲೇ ಹೋಗಬೇಕು, ದಿನಕ್ಕೊಂದು ಹತ್ತಿಪ್ಪತ್ತು ಪ್ಯಾಕೆಟ್ ಸಿಗರೇಟ್ ಸೇದಬೇಕು, ಒಂದು ಐದಾರಲ್ಲ ಒಂದು ಎಂಟು ಹತ್ತು ಬಾರಿ ಕಾಫಿ ಕುಡಿಬೇಕು, ಟೀ ಕುಡಿಬೇಕು, ಶಾಪಿಗೆ ಹೋಗಬೇಕು, ಅವಶ್ಯಕತೆ ಇದೆಯೋ ಇಲ್ವೋ ಡೈಲಿ ಮಕ್ಕಳೆಲ್ಲ ಐಸ್ ಕ್ರೀಮ್ ತಿನ್ನಬೇಕು, ಈ ಥರ ಬೇರೆ ಬೇರೆ ರೀತಿಯ ಹೋಟೆಲ್ ಊಟ ಮಾಡುವಂಥದ್ದು, ಔಟಿಂಗ್ ಹೋಗುವಂಥದ್ದು, ಆನ್ಲೈನಲ್ಲಿ ಮನೆಗೆ ಡೆಲಿವರಿ ತೆಗೆಸ್ಕೊಳ್ಳುವಂಥದ್ದು, ಇದೆಲ್ಲ ಏನು ವಾಂಟ್ಸ್, ಆಸೆಗಳು. ಸೀರೆಗಳು ಪರ್ಚೇಸ್ ಮಾಡೋದು, ತಿಂಗಳ ತಿಂಗಳ ಇಂತಿಷ್ಟು ಸೀರೆನೇ ತಗೊಳ್ಳುವಂಥದ್ದು. ಸೊ ಇದೆಲ್ಲ ಏನು ಅಂದರೆ ವಾಂಟ್ಸ್. ಈಗ ಈ ವಾಂಟ್ಸು, ನೀಡ್ಸ್, ಅವಶ್ಯಕತೆಗಳು, ಇದಾದಮೇಲೆ ಉಳಿದ್ರೆ ಗೋಲ್ಡಿಗೆ ಹಾಕ್ತಾರೆ. ಅದೇ ದೊಡ್ಡ ಹೂಡಿಕೆ. ಈ ಭಾರತದಲ್ಲಿ ಇವತ್ತಿಗೂ ಎಷ್ಟು ದುಡಿದ್ರೂ ಆರ್ಥಿಕವಾಗಿ ಹಿಂದುಳಿದಿದ್ದು ಯಾಕೆ ಅಂದರೆ ಈ ಒಂದು ವಿಷಯದಿಂದಾಗಿ, ಇದ್ರ ಬಗ್ಗೆ ಸರಿಯಾಗಿ ಜ್ಞಾನ ಇಲ್ಲದ ಕಾರಣ.
ಆದ್ದರಿಂದ ಇವತ್ತು ಈಗ ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಅವಶ್ಯಕತೆಗಳಿಗೆ ಎಷ್ಟಿಟ್ಟಿದ್ದೀರಾ, ಆಮೇಲೆ ಆಸೆಗಳಿಗೆ ಎಷ್ಟಿಟ್ಟಿದ್ದೀರಾ, ಮತ್ತು ನಿಮ್ಮ ಹೂಡಿಕೆ ಯಾವುದಾದ್ರಲ್ಲಿ ಮಾಡ್ತಾ ಇದ್ದೀರಾ, ಇದನ್ನು ಇವತ್ತು ಕೂತ್ಕೊಂಡು ಯೋಚನೆ ಮಾಡಿ. ಇಲ್ಲಿ ಹೇಗಿರಬೇಕು ಗೊತ್ತಾ? ನಿಮ್ಮ ಅವಶ್ಯ ನಿಮ್ಮ ಆದಾಯ ಮೂಲದಲ್ಲಿ ಒಂದು ಐವತ್ತು ಶೇಕಡ ನೀವು ನಿಮ್ಮ ಅವಶ್ಯಕತೆ ಖರ್ಚು ಮಾಡಿದ್ರೆ, ಒಂದು ಶೇಕಡ ಮೂವತ್ತರಷ್ಟು ನಿಮ್ಮ ಆಸೆಗಳಿಗೆ, ಶೇಕಡ ಇಪ್ಪತ್ತರಷ್ಟು ನಿಮ್ಮದಾದ ಒಂದು ಹೂಡಿಕೆ, ಅಂದರೆ ಮುಂದಿನ ದಿನಗಳಲ್ಲಿ ನೀವು ಆರ್ಥಿಕವಾಗಿ ಬೆಳೆಯೋದಕ್ಕೆ, ಉಳಿಯೋದಕ್ಕೆ ಸಹಾಯ ಮಾಡುವಂತಹ ಹೂಡಿಕೆಗಳಲ್ಲಿ ಆ ಹಣವನ್ನು ತೊಡಗಿಸ್ಬೇಕಾಗತ್ತೆ. ಸೊ ಐವತ್ತು, ಮೂವತ್ತು, ಇಪ್ಪತ್ತು ಈ ಅನುಪಾತದಲ್ಲಿ ನಿಮ್ಮ ಅವಶ್ಯಕತೆಗಳು, ಆಸೆಗಳು ಮತ್ತು ಹೂಡಿಕೆ ಇರಬೇಕಾಗತ್ತೆ. ಇದು ಇದೆಯಾ ನೋಡ್ಕೊಳ್ಳಿ, ಇಲ್ಲ ಅಂದರೆ ಇವತ್ತೇ ಬದಲಾಯಿಸ್ಕೊಳ್ಳಿ. ಹೆಚ್ಚಾಗಿ ಏನಾಗುತ್ತೆ ಗೊತ್ತಾ, ಇನ್ಕ್ಲೂಡಿಂಗ್ ಮೀ ಅಂದ್ಕೊಳ್ಳಿ, ಈ ಆಸೆಗಳಿಗೋಸ್ಕರ ದುಡ್ಡು ಖರ್ಚಾಗ್ತಾ ಹೋಗುತ್ತೆ. ಉದಾಹರಣೆಗೆ ನೀವು ಯಾವತ್ತೂ ಒಮ್ಮೆ ನೋಡುವ ಅವು ಆ್ಯಪ್ಗಳಿರ್ತವೆ. ಉದಾಹರಣೆಗೆ ಎಷ್ಟೊಂದು ಅಪ್ಲಿಕೇಶನ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೊಂಡಿರ್ತೀರ, Amazon Prime, Zee five, Netflix, Jio, ಏನೇನು ಒಂದು ನೂರಿಪ್ಪತ್ತು ಅಂತ ಇನ್ನೂ ಜಾಸ್ತಿನೇ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಗಳಿದ್ದಾವೆ. ಅವೆಲ್ಲದಕ್ಕೂ ನೀವು ತಿಂಗಳ ತಿಂಗಳ ಒಂದು ಇನ್ನೂರೇ ರೂಪಾಯಿ ಹಾಕ್ತೀರಾ ಅಂತ ಇಟ್ಕೊಳ್ಳಿ, ಎಷ್ಟಾಗುತ್ತೆ? ಹತ್ತು ಅಪ್ಲಿಕೇಶನ್ ಇದ್ದರೆ ಟೂ ತೌಸಂಡ್ ರುಪೀಸ್ ಅಲ್ಲೇ ಹೋಗ್ಬಿಡುತ್ತೆ. ಬೇಡ, ಐ ಎರಡುನೂರು ರೂಪಾಯಿ ಐದೇ ಅಪ್ಲಿಕೇಶನ್ ಇಟ್ಕೊಂಡ್ರು ಎಷ್ಟಾಗುತ್ತೆ? ಒಂದು ಸಾವಿರ ರೂಪಾಯಿ ಅಲ್ಲಿ ಹೋಗ್ಬಿಡುತ್ತೆ. ಸೊ ಇದೊಂದು ಸಣ್ಣ ಲೆಕ್ಕ. ಅದೇ ಒಂದು ಸಾವಿರ ನೀವು ಪಿ ಪಿ ಎಫ್ಗೋ ಅಥವಾ ಪೋಸ್ಟ್ ಆಫೀಸಲ್ಲೋ ಎಲ್ ಐ ಸಿನಲ್ಲೋ ಅಥವಾ ನಿಮ್ಮ ಯಾವುದೋ ಹೆಲ್ತ್ ಕೇರ್ ಇನ್ಶೂರೆನ್ಸಲ್ಲೋ ಎಲ್ಲೋ ಹಾಕಿದರೆ ಅದು ನಿಮಗೆ ಯಾವತ್ತಿಗೂ ಆಪದ್ಧನವಾಗಿ ಕೈಗೆ ಸಿಗುತ್ತೆ. ಇವಾಗ ಗೋಲ್ಡ್ ಬಾಂಡ್ ಬಂದಿದೆ, ಅದರಲ್ಲೋ ಹಾಕ್ಬೋದು. ಸೊ ಈ ಥರ ನೀವು ಹೂಡಿಕೆಗಳನ್ನು ಮಾಡಿದಾಗ ಇಲ್ಲಿ ಕಟ್ ಮಾಡಿ, ನಿಮ್ಮ ಆಸೆಗಳಲ್ಲಿ ಕಟ್ ಮಾಡಿ ಇನ್ನೊಂದು ಕಡೆ ಹೂಡಿಕೆ ಮಾಡಿ. ಅದೇ ಥರ ನಿಮ್ಮ ಸೀರೆಗಳು, ಶಾಪಿಂಗ್ಗಳು, ಆಮೇಲೆ ಏನು ಹೊರಗಡೆಯಿಂದ ಊಟ ತರಿಸ್ಕೊಳ್ಳುವಂಥದ್ದು, ಹೋಟೆಲ್ಗೆ ಹೋಗುವಂಥದ್ದು, ಒಂದು ತಿಂಗಳನೋ ಮೂರು ಮೂರು ತಿಂಗಳಕ್ಕೆ ಟ್ರಿಪ್ಗೆ ಹೋಗುವಂಥದ್ದು. ಸೊ ಇದೆಲ್ಲ ಅವಶ್ಯಕತೆ ನಿಜವಾಗ್ಲೂ ಇದೆಯಾ ಇಲ್ವಾ, ಅದರ ಸಾಧಕ ಬಾಧಕಗಳೇನು, ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ನಿಮ್ಮ ಈ ಆಸೆಗಳನ್ನು ಕಂಟ್ರೋಲ್ ಮಾಡಿ ಅದನ್ನು ಬೇರೆ ಕಡೆ ಡೈವರ್ಟ್ ಮಾಡಿ. ಆಮೇಲೆ ನಾನು ಮೊದಲೇ ಒಂದು ಹೇಳಿದೆ, ಸಿಗರೇಟ್ಸು, ಕಾಫಿ, ಟೀ ಅಂತ. ಸೊ ನಿಜವಾಗ್ಲೂ ನೀವು ವರ್ಕಿಂಗ್ ಹೋಗ್ತಾ ಇದ್ರೆ ಅಲ್ಲಿ ನಿಮಗೆ ತುಂಬ ಸ್ಟ್ರೆಸ್ ಆಗುತ್ತೆ, ಇನ್ನೇನೋ ಆಗುತ್ತೆ ಅಂತ ನೀವು ಚೈನ್ ಸ್ಮೋಕ್ ಮಾಡ್ತಾ ಇದ್ರೆ ಅದು ಹತ್ತು ಇಪ್ಪತ್ತು ಸಿಗರೇಟ್ ಪ್ಯಾಕ್ ಉಳಿಸಿ ಮನೆ ಕಟ್ಟೋದಿದೆಯಾ ಅಂತ ಕೇಳೋರಿದ್ದಾರೆ ಎಷ್ಟೋ ಗಂಡ್ಮಕ್ಳು. ಹಾಗಲ್ಲ, ಪ್ರತಿದಿನ ನೀವು ಒಂದು ಹತ್ತು ಪ್ಯಾಕೆಟ್ ಸಿಗರೇಟ್ ಸೇದ್ತೀರಾ, ಒಂದು ಹತ್ತಿಪ್ಪತ್ತು ಏನು ಕಾಫಿ ಕುಡಿತೀರಾ, ಇದೆಲ್ಲ ಒಂದು ಸಣ್ಣ ಲೆಕ್ಕ ಅಷ್ಟೆ. ಆದರೆ ನೀವು ಬಲ್ಕಾಗಿ ನೋಡಿದಾಗ ಒಂದು ತಿಂಗಳಕ್ಕೆ ನೀವು ಎಷ್ಟು ಖರ್ಚು ಮಾಡ್ತೀರಾ ಅಂತ ತೆಗೆದು ನೋಡಿದಾಗ ನಿಮಗೆ ಶಾಕ್ ಆಗುತ್ತೆ. ಓ, ನಾನು ಇಷ್ಟೊಂದು ಖರ್ಚು ಮಾಡ್ತಿದ್ದೀನಾ ಅಂತ. ಒಂದು ಸಿಗರೇಟ್ ಪ್ಯಾಕಿಗೆ ಎಷ್ಟು ಬೆಲೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಸ್ಟಿಲ್ ಒಂದು ಹತ್ತೇ ರೂಪಾಯಿ ಅಂತ ಇಟ್ಕೊಂಡ್ರು ಒಂದು ದಿನಕ್ಕೆ ಹತ್ತು ಪ್ಯಾಕೆಟ್ ಸಿಗರೇಟ್ ಸೇದೋರಿದ್ದಾರೆ ಅಂತಂದರೆ, ಸೊ ಆ ಒಂದು ಸಿಗರೇಟಿನ ಅಂದಾಜು ಹಾಕಿ ಐವತ್ತು ರೂಪಾಯಿ ಅಂತಂದರೆ ಒಂದು ಐದೇ ಪ್ಯಾಕೆಟ್ ಸೇದಿದ್ರು ಒಂದು ಇಪ್ಪತ್ತೈದು ಎರಡುನೂರ ಐವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಸಿಗರೇಟು. ಹಾಗೆ ಇವತ್ತಿನ ಕಾಫಿ ಅಥವಾ ಟೀ ಎಷ್ಟಾಗುತ್ತೆ ಒಂದು ದಿನಕ್ಕೆ? ಸೊ ಈ ಥರ ನೀವು ಒಂದು ದಿನಕ್ಕೆ ನೀವು ಏನು ಖರ್ಚು ಮಾಡ್ತೀರಲ್ಲ, ಈ ಅನವಶ್ಯಕವಾಗಿ ನಿಮ್ಮ ಆರೋಗ್ಯನೂ ಹಾಳಾಗುತ್ತೆ, ನಿಮ್ಮ ಟೈಮು ಹಾಳಾಗುತ್ತೆ, ನಿಮ್ಮ ಜೀವನನೂ ಹಾಳಾಗುತ್ತೆ. ಇಂತಹ ಆಸೆಗಳಿಗೆ ಕಡಿವಾಣ ಹಾಕ್ಬಿಟ್ಟು ಆ ಆಸೆಗಳಿಗೆ ಖರ್ಚಾಗುವಂತಹ ಹಣವನ್ನು ನೀವು ಹೂಡಿಕೆ ಮಾಡಿದ್ದೆ ಆದಲ್ಲಿ ಒಂದಲ್ಲ ಒಂದು ದಿನ ಆದಷ್ಟು ಬೇಗ ನೀವು ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸ್ತೀರಿ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಈಗ ಖರ್ಚನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ನಾನು ಹಿಂದಿನ ಸಂಚಿಕೆಯಲ್ಲೂ ಹೇಳಿದ್ದೀನಿ, ಏನಂದರೆ ನೀವು ಒಂದು ಅಪ್ಲಿಕೇಶನನ್ನು ತೆಗೆದುಕೊಳ್ಬೋದು. ಒಂದು ಎರಡು ಮೂರು ಅಪ್ಲಿಕೇಶನ್ ಇದೆ. ನಾನು ಏನು ಮಾಡ್ತೀನಿ ಅಂತಂದರೆ ಯಾವುದೋ ಒಂದು ಆ್ಯಪಲ್ಲಿ ಕಂಟಿನ್ಯೂಸ್ ಆಗಿ ಪೇಮೆಂಟ್ ಮಾಡ್ತೀನಿ, ಬೇರೆ ಎಲ್ಲೂ ಕ್ಯಾಶಲ್ಲಾಗಲಿ ಅಥವಾ ಬೇರೆ ಅಪ್ಲಿ ಅಪ್ಲಿಕೇಶನ್ ಆಗಲಿ ಉಪಯೋಗಿಸೋದಿಲ್ಲ. ಯಾವ್ದಾದ್ರು ಒಂದು ಅಪ್ಲಿಕೇಶನಲ್ಲಿ ಕಂಟಿನ್ಯೂಸ್ ಆಗಿ ಪೇಮೆಂಟ್ಗಳನ್ನು ಮಾಡುವಂಥದ್ದು. ಆ ಅಪ್ಲಿಕೇಶನ್ನಲ್ಲಿ ನೀವು ಟ್ರಾನ್ಸಾಕ್ಷನ್ ಹಿಸ್ಟ್ರಿ ತೆಗೆದ್ರೆ ಒಂದು ತಿಂಗಳಲ್ಲಿ ನೀವು ಎಲ್ಲೆಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದೀರಾ, ಯಾವುದಕ್ಕೆ ಅವಶ್ಯಕತೆ ಇತ್ತು, ಯಾವುದಕ್ಕೆ ಅವಶ್ಯಕತೆ ಇರಲಿಲ್ಲ, ಈ ಒಂದು ಚಿತ್ರಣ ನಿಮಗೆ ಸಿಕ್ಬಿಡುತ್ತೆ. ಆನ್ಲೈನಲ್ಲಿ ಎಷ್ಟು ಖರ್ಚು ಮಾಡಿದ್ರಿ, ಹೊರಗಡೆಗೆ ಎಷ್ಟು ಖರ್ಚು ಮಾಡಿದ್ರಿ, ಆಫ್ಲೈನಲ್ಲಿ ಎಷ್ಟು ಖರ್ಚು ಮಾಡಿದ್ರಿ, ಏನೇನಕ್ಕೆ ಖರ್ಚು ಮಾಡಿದ್ರಿ, ಇದೆಲ್ಲದರದ ಒಂದು ಕಂಟ್ರೋಲ್ ಸಿಗುತ್ತೆ ನಿಮಗೆ. ಆವಾಗ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ನೀವು ನೀಡ್ಸಿಗೆ ನಾನು ಹೇಳಿದ್ನಲ್ಲ, ವಾಂಟ್ಸ್ಗೆ ಮತ್ತು ಹೂಡಿಕೆಗೆ, ಅವಶ್ಯಕತೆಗಳು, ಆಸೆಗಳು ಮತ್ತು ಹೂಡಿಕೆಗೆ ನೀವು ಹೇ ಏನೇನು ಮಾಡಿದ್ರಿ ಅನ್ನುವ ಒಂದು ಕ್ಲಿಯರ್ ಪಿಕ್ಚರ್ ನಿಮಗೆ ಸಿಗುತ್ತೆ. ಅದೇ ಥರ ಬೇರೆ ಬೇರೆ ಅಪ್ಲಿಕೇಶನ್ಗಳಿದ್ದಾವೆ ಈ ಮನೆ ನಿರ್ವಹಣೆ ಮಾಡೋದಕ್ಕೇ. ಸೊ ಅಂಥ ಅಪ್ಲಿಕೇಶನನ್ನು ನೀವು ಉಪಯೋಗಿಸ್ಕೋಬೋದು. ಅಪ್ಲಿಕೇಶನ್ ಉಪಯೋಗಿಸುವಷ್ಟು ನೀವು ಕಂಪ್ಯೂಟ್ರಲ್ಲಾಗಲಿ ಮೊಬೈಲಲ್ಲಾಗಲಿ ಪರಿಣಿತಿಯನ್ನು ಹೊಂದಿಲ್ಲ ಅಂತಂದರೆ ಒಂದು ಲೆಕ್ಕಪತ್ರವನ್ನು ಇಟ್ಕೊಬೋದು, ಒಂದು ಸಣ್ಣ ರಿಜಿಸ್ಟ್ರು. ನಾನು ನನ್ನ ಸ್ಟಾರ್ಟಿಂಗಿಂದನೂ ಒಂದು ಮಾಡ್ತಿದ್ದು ಅಂದರೆ ಪ್ರತಿ ತಿಂಗಳ ಯಾವುದಕ್ಕೆ ಎಷ್ಟು ಖರ್ಚಾಗುತ್ತೆ, ಹೇಗೆ ಒಂದು ತಿಂಗಳ ಎಷ್ಟು ಬಜೆಟ್ ಬೇಕಾಗುತ್ತೆ, ಸೊ ಇದರ ಮೀರಿ ನಾವು ಹೋಗದೆ ಹೇಗೆ ನಾವು ಒಂದು ಮನೆಯನ್ನು ನಡೆಸ್ಬೋದು, ಇದನ್ನು ಮಾಡಿಕೊಂಡು ಬಂದು ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಸಾಲಗಳನ್ನೆಲ್ಲ ತೀರಿಸ್ಕೊಂಡು ಹಂತ ಹಂತವಾಗಿ ಬೆಳೀತಾ ಬರೋದಕ್ಕೆ ಸಾಧ್ಯ ಆಯಿತು. ಅದೇ ಥರ ನೀವು ಕೂಡ ಆ ರೀತಿಯ ಒಂದು ಶಿಸ್ತನ್ನು ಪಾಲಿಸ್ಬೋದು. ಇದರಿಂದಾಗಿ ನಿಮ್ಮ ಈ ಆರ್ಥಿಕ ಯೋಜನೆ ಯಾವಾಗಲೂ ಸೂಪರ್ ಆಗಿರುತ್ತೆ. ಎಲ್ಲೋ ಹೋಟೆಲ್ಗೆ ಹೋಗ್ಬಿಟ್ಟು ಇವತ್ತು ಯಾವುದಪ್ಪ ಇದು ಎಷ್ಟು ರೂಪಾಯಿ ಇದೆಯಪ್ಪ ಅಂತ ಮೆನ್ಯೂನಲ್ಲಿ ನೋಡಿಕೊಂಡು ನೀವು ಪರ್ಚೇಸ್ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮ್ಮ ಹತ್ರ ಆಲ್ರೆಡಿ ಪ್ಲ್ಯಾನ್ ಇರುತ್ತೆ, ದುಡ್ಡಿರುತ್ತೆ. ಸೊ ಎಷ್ಟು ಜನರು ಕರ್ಕೊಂಡು ಹೋಗಿ ಇಷ್ಟು ಎಂಜಾಯ್ ಮಾಡಿದ್ರೆ, ಇಷ್ಟು ಖರ್ಚು ಬಂದರೆ ಮ್ಯಾನೇಜ್ ಮಾಡಬಹುದು ಅನ್ನುವ ಫ್ರೀನೆಸ್ ಮೈಂಡಿಗಿರುತ್ತೆ. ಎಲ್ಲದಕ್ಕೂ ಬೈಟು ಮಾಡುವಂಥದ್ದು ಅಥವಾ ಇನ್ನೇನೋ ಮಾಡುವಂತಹ ಸನ್ನಿವೇಶ ಇರಲ್ಲ. ಸಣ್ಣ ಸಣ್ಣದಕ್ಕೂ ನಯ್ಯೋ ಮಯ್ಯೋ ಅಂತ ಖರ್ಚು ಮಾಡುವ ಪರಿಸ್ಥಿತಿ ಇರಲ್ಲ. ಸೊ ಒಂದಲ್ಲ ಒಂದು ದಿವಸ ನೀವು ಫುಲ್ ಫೈನಾನ್ಷಿಯಲ್ ಫ್ರೀಡಮನ್ನು ಅನುಭವಿಸಿ, ನೀವು ಏನೇ ಖರ್ಚು ಮಾಡಿ ಏನೇ ಅನುಭವಿಸಿ ಅದನ್ನು ತುಂಬ ಮನಸ್ಸಿನಿಂದ ಅನುಭವಿಸುವ ಆರ್ಥಿಕ ಸ್ವಾತಂತ್ರ್ಯವನ್ನು ಪಡಿತೀರಿ. ಹಾಗಾಗಲಿ ಅಂತ ಆಶಿಸ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದು ನಿಮಗೆ ಇಷ್ಟ ಆಗಿದೆಯಾ? ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಮರಿಬೇಡಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ರೀತಿಯ ಆರ್ಥಿಕ ಸಬಲತೆಯ ಮೋಟಿವೇಶನ್ ವಿಡಿಯೋದೊಂದಿಗೆ. ನಮಸ್ಕಾರ.